ಪೊನ್ನಂಪೇಟೆ ತಾಲೂಕಿನ ಮತ್ತೂರು ಗ್ರಾಮದ ಅಯ್ಯಪ್ಪ ದೇವಸ್ಥಾನಕ್ಕೆ ತೆರಳುವ ರಸ್ತೆಯಲ್ಲಿರುವ ಒಣಗಿ ನಿಂತಿದ್ದ ಗೋಳಿ ಮರವೊಂದು ಧರಾಶಾಹಿಯಾಗಿದೆ. ಮರ ಬಿದ್ದ ಪರಿಣಾಮ ಆಲೆಮಾಡ ಅಚ್ಚಯ್ಯ ಎಂಬುವರ ಮನೆಯ ಕಾಂಪೌಂಡ್ ಗೇಟ್ಗೆ ಹಾನಿಯಾಗಿದ್ದು, ಅಲ್ಲದೆ ಆರು ವಿದ್ಯುತ್ ಕಂಬಗಳು ಮುರಿದಿದ್ದು, ಈ ವ್ಯಾಪ್ತಿಯಲ್ಲಿ ವಿದ್ಯುತ್ ಸಮಸ್ಯೆ ತಲೆದೋರುವ ಜೊತೆಗೆ ವಾಹನಗಳು ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ತೊಡಕುಂಟಾಯಿತು. ವಿಷಯ ತಿಳಿದ ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಕೇಶ್ ದೇವಯ್ಯ ಹಾಗೂ ಸದಸ್ಯರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕೂಡಲೇ ಚೆಸ್ಕಾಂ ಇಲಾಖೆಯ ಜೆಇ ಹೇಮಂತ್ ಕುಮಾರ್ ಹಾಗೂ ಕಂದಾಯ ಇಲಾಖೆಯ ಮಾಳಪ್ಪ ಹಾಗೂ ಅರಣ್ಯ ಇಲಾಖೆಯ ದಿವಾಕರ್ ಅವರಿಗೆ ದೂರವಾಣಿ ಕರೆ ಮಾಡಿ ಮಾಹಿತಿಯನ್ನು ತಿಳಿಸಿದರು. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಸಂಬಂಧಪಟ್ಟ ಚೆಸ್ಕಾಂ ಇಲಾಖೆಯ ಜೆಇ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆಗೆ ಬಿದ್ದಿದ್ದ ಕಂಬಗಳನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಹಾಗೂ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ರು. ಈ ಸಂದರ್ಭ ಮಾತನಾಡಿದ ಚೆಸ್ಕಾಂ ಇಲಾಖೆಯ ಸಹಾಯಕ ಅಭಿಯಂತರ ಹೇಮಂತ್ ಕುಮಾರ್, ಮರ ಉರುಳಿ ಬಿದ್ದ ಪರಿಣಾಮ ಆರು ವಿದ್ಯುತ್ ಕಂಬಗಳು ಧರೆಗೆ ಉರುಳಿದ್ದು, ನೂತನ ಕಂಬಗಳನ್ನು ಅಳವಡಿಸುವ ಮೂಲಕ ವಿದ್ಯುತ್ ಸಂಪರ್ಕ ನೀಡಿರುವುದಾಗಿ ತಿಳಿಸಿದರು. ಈ ಸಂದರ್ಭ ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಪ್ಪುಡಿರ ರಾಕೇಶ್ ದೇವಯ್ಯ, ಉಪಾಧ್ಯಕ್ಷೆ ಸುನೀತಾ, ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಅವ್ರೇನು ಕೇಳ್ತಾನೆ ಇಲ್ಲಪ್ಪ, ನೋಡಿ ಹಾಕೊಡಿ ಅಂತ ಹೇಳಿ.
ಆಯ್ತು, ಬರ್ಬೇಕು ಇವತ್ತು, ಬನ್ನಿ ಇಲ್ಲಿಗೆ. ಆಯ್ತು.
ಅಲ್ಲೂ ಒಂದೊಂದು ಜಾಗಕ್ಕೆ ಏಳು ದಿನ ಎಂಟು ದಿನ ಆದ್ಮೇಲೆ ಕರೆಂಟ್ ಇದು ಬಂದಿದೆ. ಈಗ ನೀವು ಅವರಿಗೆ ಇದೇನು ಸಮಸ್ಯೆಗಳು ಅಂತ ಹೇಳಿದ್ರೆ, ಲೈನ್ ಮ್ಯಾನ್ ನಾವು ಕೇಳೋ ಇದ್ರಲ್ಲಿ ಅವರಿಗೆ ಸಿಬ್ಬಂದಿಗಳನ್ನ ಅವರು ಒಟ್ಟಿಗೆ ಕೊಡಲ್ಲ, ಕಡೆ ಇದು ಇಲ್ಲ, ಒಬ್ಬನೇ ಆ ಕಡೆ ಈ ಕಡೆ ಓಡಾಡಬೇಕು ಅಂತ ಹೇಳ್ತಾ ಹೇಳ್ತಾ ಇರ್ತಾರೆ.
ಸಿಬ್ಬಂದಿಗಳು ಕೊಟ್ಟಿದ್ದೀವಲ್ಲ, ನಮ್ಮ ಗ್ಯಾಂಗ್ಮನ್ಗಳು ತಗೊಂಡಿದ್ದೀವಿ, ಸ್ಟಾಫ್ಗಳಿದ್ದಾರೆ. ನಮ್ಮ ಹತ್ತು ಜನ ಸ್ಟಾಫ್ ಇದ್ದಾರೆ, ಎಂಟು ಜನ ಗ್ಯಾಂಗ್ಮನ್ಗಳಿದ್ದಾರೆ.
ಬಟ್ ಇನ್ನಾಕೆ ಒಂದು ವಾರ
ಒಂದು ವಾರ ಅಂದ್ರೆ ಅದು ಕಂಟಿನ್ಯೂಸ್ ಆಗಿ ಮಳೆ ಬಂದಾಗ ಆಗಲ್ಲ. ಎಷ್ಟೇ ಜನ ಇದ್ರು ನಾವಿಲ್ಲಿ ಮುಂದೆ ರೆಡಿ ಮಾಡ್ತೀವಿ, ಹಿಂದೆ ಬೀಳ್ತದೆ.
ಮಳೆ, ಅದು ನೀವು ಈಗ ಹದಿನೈದು ದಿನದ ಹತ್ತು ಹದಿನೈದು ದಿನದ ಹಿಂದೆ ಮಾತಾಡ್ತಾ ಇದ್ದೀರಾ, ಈ ಮಳೆ ಬರೋಕ್ಕಿಂತ ಮುಂಚೆ ಅಂತ ನಾನು ಮಾತಾಡ್ತಾ ಇರೋದು.
ಹಾ, ಈ ಟೈಮಲ್ಲೆಲ್ಲ ಆದ್ರೆ ಏನ್ ತೊಂದರೆ ಆಗೋದಿಲ್ಲ. ಹ್ಮ್ ಹ್ಮ್ ಅವಾಗ ಜನ ಇರ್ಲಿಲ್ಲ. ಹೌದು, ಹ್ಞೂ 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 ಅಷ್ಟೊಂದು ಇದಾಗಿತ್ತು ರಾತ್ರಿ.
ಆವಾಗ ಮಳೆನೂ ಇರಲಿಲ್ಲ ಅಷ್ಟು. ಎಲ್ಲಿ ಎಲ್ಲ ಎಲ್ಲ ಕಡೆ ಇದ್ದಾರೆ, ಆವಾಗನೂ ಡಿಲೇ ಆಗ್ತಾ ಇತ್ತು.
ಹ್ಞೂ
ಆವಾಗ ನಮಗೇನು ಬರ್ತದೆ ಅಂದರೆ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅಂತೇಳಿ ಹೇಳಿದ್ದಾರೆ. ಅದನ್ನ ನಾನು ಎ ಡಬ್ಲ್ಯೂ ಟಿಗೂ ಮಾತಾಡಿದ್ರೆ ಅವ್ರು ಒಪ್ಕೊಂಡಿದ್ದಾರೆ ಇದೆ ಅಂತ ಹೇಳ್ಕೊಂಡು ಅಂತ.
ಹೌದು ಹೌದು ಓಪನ್ ಹೌದು ಹೌದು ಇದೆ ಇದೆ.
ಬಟ್ ಅದಕ್ಕೆ ಒಂದು ಪರ್ಯಾಯ ಮಾರ್ಗ ಬೇಕಲ್ಲ ಜಿ ಅವರೇ.
ಅದು ಈಗ ಅದಕ್ಕೋಸ್ಕರ ಏನೋ ಏಳ್ನೂರ ಐವತ್ತು ಜನ ನಮಗೆ ಕೊಡ್ತಾರಂತೆ ಮಡಿಕೇರಿ ಅವ್ರಿಗೇನೆ ಏನೋ ಹೊಸ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಅದ್ರ ಬಗ್ಗೆ ಏಳ್ನೂರ ಐವತ್ತು ಜನ ಕೊಡ್ತಾರೆ ಅಂತ ನಮಗೆ ಮೇಲಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ.
ಅಲ್ಲ, ಅದನ್ನ ದಯವಿಟ್ಟು ನೀವು ಈಗ ನೋಡಿ, ಲೈನ್ ಮ್ಯಾನ್ ನಮ್ಮ ಕೈಗೆ ಸಿಗೋದು ಲೈನ್ ಮ್ಯಾನ್ಗಳು.
ಹೌದೌದು.
ಈಗ ನಮಿಗೂ ಒಂದು ಒಬ್ಬ ಮನುಷ್ಯನಿಗೆ ಎರಡು ಕೈ ಎರಡು ಕಾಲು ಇರ್ತದೆ.
ಹ್ಞೂ ಹ್ಞೂ
ನಾವು ಅವರಿಗೂ ಏನಾದ್ರು ಸಮಸ್ಯೆ ಇದೆ ಅಂತಂದ್ರೆ ನಾವು ಏನು ಮೇಲಧಿಕಾರಿಗಳೊಟ್ಟಿಗೆ ಮಾತಾಡಬೇಕು.
ಹೌದು.
ಅವ್ರಿಗೀಗ ಅವ್ರೊಟ್ಟಿಗೆ ಜನರಿಲ್ಲ ಅಂತಂದ್ರೆ ಕಷ್ಟ ಅಲ್ವಾ? ನೀವು ದಯವಿಟ್ಟು ಅವರೊಟ್ಟಿಗೆ ಈಗ ನೋಡಿ, ಕಿರುಗೂರು ಅದು ಅವ್ರು ಹೇಳ್ಬೇಕು, ನಾನು ಹೇಳಲಿಕ್ಕಾಗಲ್ಲ.
ಹಾಂ, ಇದ್ದಾರೆ, ಈಗ ಸದ್ಯಕ್ಕೆ ಸಫಿಷಿಯೆಂಟ್ ಆಗಿದ್ದಾರೆ. ಹ್ಞೂ
ಕಿರುಗೂರು, ಮತ್ತೂರು, ಕೋಟೂರು ನಮಗೆ ಈ ಪಂಚಾಯತಿಗೆ ಸಂಬಂಧಪಟ್ಟಂತೆ ಈ ಮೂರು ಏನು ಅಂತಂದ್ರೆ ದೊಡ್ಡ ದೊಡ್ಡ ಜಾಗ.
ಹೌದೌದು.
ಕಿರುಗೂರು ವಿಸ್ತೀರ್ಣ ಜಾಸ್ತಿ ಇದೆ, ಮತ್ತೂರು ಇದೆ, ಕೋಟೂರ್ದು ಆ ಕಡೆ ಇದೆ.
ಈ ದಿನ ನಮ್ಮ ಕಿರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನಗೆ ದೂರವಾಣಿ ಕರೆ ಮುಖಾಂತರ ಮಾಡಿ ಈ ಥರ ಒಂದು ವೇದವತಿಯನವರು ತೋಟದಲ್ಲಿ ಒಂದು ಗೋಳಿ ಮರ ಒಂದು ಲೈನ್ ಮೇಲೆ ಬಿದ್ದು ನಿಮ್ಮ ಇಲಾಖೆ ಕಂಬಗಳು ಮುರಿದಿದೆ ಅಂತ ಮಾಹಿತಿ ಕೊಟ್ಟರು. ತಕ್ಷಣ ನಾವು ಈ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದಾಗ ಒಂದು ಬೃಹತ್ ಗಾತ್ರದ ಒಂದು ಗೋಳಿ ಮರ ಒಂದು ನಮ್ಮ ಲೈನ್ ಮೇಲೆ ಬಿದ್ದು ಪಾಪ ಇವ್ರ ಮನೆ ಕಾಂಪೌಂಡ್ಗೂ ಕೂಡ ಹಾನಿಯಾಗಿದೆ. ಹಾಗೂ ನಮ್ಮ ಇಲಾಖೆಯ ಒಂದು ಆರು ಕಂಬಗಳು ಮುರಿದಿದೆ. ಸಾಲದಕ್ಕೆ ನಮ್ಮ ಎಲ್ಲ ಕಂಡಕ್ಟರ್ಗಳು ಕೂಡ ತುಂಬ ಡ್ಯಾಮೇಜಸ್ಗಳಾಗಿದೆ. ನಾವು ನಾಳೆಗೆ ಇಲ್ಲಿನ ಜನ ಸಾರ್ವಜನಿಕರಿಗೆ ಅಧ್ಯಕ್ಷರಿಗೂ ಕೂಡ ಪ್ರಾಮಿಸ್ ಮಾಡಿದ್ದೀವಿ, ನಾಳೆ ಬೆಳಗ್ಗೆ ಕೆಲಸ ಶುರು ಮಾಡಿ ನಾಳೆಗೆ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದೇ ರೀತಿ ಕೆಲಸನ ನಾವು ನಾಳೆ ಮಾಡಿ ಮುಗಿಸ್ಕೊಟ್ಟು ಸಾರ್ವಜನಿಕರಿಗೆ ವಿದ್ಯುತ್ ಕೊಡೋ ವ್ಯವಸ್ಥೆನ ನಾವು ನಾಳೆ ಮಾಡ್ತೀವಿ.